ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಬಂದಿದ್ದೀನಿ. ಎಷ್ಟೋ ಜನ ತಿದ್ದುಪಡಿ ಯಾವಾಗ ಬಿಡ್ತಾರೆ, ತಿದ್ದುಪಡಿನ ಎಲ್ಲಿ ಮಾಡಿಸ್ಕೊಳ್ಬೇಕು, ಗ್ರಾಮನ್ಗೆ ಹೋಗ್ಬೇಕಾ, ಕರ್ನಾಟಕ ಒನ್ಗೆ ಹೋಗ್ಬೇಕಾ, ಅಥವಾ ಬೆಂಗಳೂರು ಒನ್ಗೆ ಹೋಗ್ಬೇಕಾ, ಅಥವಾ ತಿದ್ದುಪಡಿ ಪಬ್ಲಿಕ್ ಲಾಗಿನ್ನಲ್ಲಿ ಬಿಡ್ತಾರಾ, ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಲ್ಲಿ ಬಿಡ್ತಾರಾ, ಯಾವಾಗ ಬಿಡ್ತಾರೆ, ಯಾವ ಟೈಮಿಂಗ್ಸ್ನಲ್ಲಿ ಬಿಡ್ತಾರೆ, ಇದ್ರ ಬಗ್ಗೆ ಫುಲ್ಲು ಕಂಪ್ಲೀಟ್ ಆದಂಥ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಯಾರೂ ಸಹ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ. ಎಷ್ಟೋ ಜನ ತಿದ್ದುಪಡಿ ಮಾಡಿಸ್ಕೊಳ್ಳೋರು ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಯಾಕೆಂದ್ರೆ ಅಂಥವ್ರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾರೆ. ತಿದ್ದುಪಡಿ ಯಾವಾಗ ಬಿಡ್ತಾರೆ, ಯಾವ ಟೈಮ್ನಲ್ಲಿ ಬಿಡ್ತಾರೆ, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಅದಕ್ಕಿಂತ ಮುಂಚೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂತ ಫುಲ್ಲು ಕಟ್ನಿಟ್ಟಾಗಿ ಹೇಳಿರ್ತೀನಿ, ದಯವಿಟ್ಟು ಅದನ್ನು ಫಾಲೋ ಮಾಡಿ. ಅರ್ಥ ಆಯ್ತಾ? ಡಾಕ್ಯುಮೆಂಟ್ಸ್ಗಳು ತರಲೇಬೇಕು ನೀವು, ಬೇರೆ ಆಪ್ಷನ್ಸೇ ಇರೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇರೋ ಕೂಡಲೇ ಕಮೆಂಟ್ ಮಾಡಿದ್ರೆ ಇಮಿಡಿಯೇಟ್ಲಿ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಾನು ನಿಮಗೆ ಕಮೆಂಟ್ಗೆ ರಿಪ್ಲೈ ಅಂತೂ ಕೊಟ್ಟೇ ಕೊಡ್ತೀನಿ. ಓಕೆ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸತ್ರ ಮೊದಲನೇದಾಗಿ ರೇಷನ್ ಕಾರ್ಡ್ ತಿದ್ದುಪಡಿಗೆ ಎಲ್ಲ ಒಂದು ತಯಾರಿ ಆಗಿದೆ. ಎಷ್ಟೋ ಜನ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಡಾಕ್ಯುಮೆಂಟ್ಸ್ಗಳು ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೀರ. ಬಟ್ ಇನ್ನು ಕೆಲವ್ರಿಗೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ದಯವಿಟ್ಟು ತಿದ್ದುಪಡಿ ಅಂದಾಗ ಅದರಲ್ಲಿ ಹಲವಾರು ರೀತಿಯ ತಿದ್ದುಪಡಿಗಳಿರ್ತವೆ. ಈಗ ತಿದ್ದುಪಡಿ ಅಂದ್ರೆ ಮೇಯ್ನ್ ಆಗಿ ಹೆಸರು ಸೇರ್ಪಡೆ ಮಾಡಿಸ್ಕೊಳ್ಳೋದು, ಹೆಸರು ಡಿಲೀಟ್ ಮಾಡಿಸೋದು, ಅದೇ ರೀತಿ ನೆಕ್ಸ್ಟು ಹೆಸರು ಸೇರ್ಪಡೆ, ಡಿಲೀಟು, ವಿಳಾಸ ಬದಲಾವಣೆ, ಸೊಸೈಟಿ ಬದಲಾವಣೆ ಮಾಡಿಸ್ಕೊಳ್ಬೋದು. ಅದೇ ರೀತಿ ನಿಮ್ಮ ಫೋಟೋ, ವಯಸ್ಸು, ಹೆಸರು ಇಷ್ಟನ್ನು ಸಹ ಚೇಂಜ್ ಮಾಡಿಸ್ಕೊಳ್ಬೋದು ನೀವು. ಅಕಸ್ಮಾತ್ ನೀವೇನಾದರೂ ಹೆಸರು, ಅಡ್ರೆಸ್ಸು, ಸೊಸೈಟಿ ವಿಳಾಸ ಅಥವಾ ನೆಕ್ಸ್ಟು ಒಂದು ಫೋಟೋ, ವಯಸ್ಸೇನಾದರೂ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನು ಪ್ರಾಪರಾಗಿ ಕರೆಕ್ಟಾಗಿರಬೇಕು ಅಂದರೆ ಆಧಾರ್ ಕಾರ್ಡು. ಆಧಾರ್ ಕಾರ್ಡಲ್ಲಿ ಡೇಟಾ ಯಾವ ರೀತಿ ಇರುತ್ತೋ ಅದೇ ರೀತಿ ಒಂದು ತಿದ್ದುಪಡಿಗೆ ನೀವು ಕೆ ವೈ ಸಿ ಮಾಡಿದ್ರೆ ಅದೇ ರೀತಿ ಡೇಟಾ ಅದೇ ರೀತಿ ಡೇಟಾ ಕೂತ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಸ್ಪೆಲ್ಲಿಂಗು ಆ ನೇಮಲ್ಲಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದ್ರೆ ಅದೇ ಥರ ಕೂತ್ಕೊಳ್ಳುತ್ತೆ ಈಗ ರೇಷನ್ ಕಾರ್ಡಲ್ಲಿ. ನಂತರ ನೀವು ಆಧಾರ್ ಕಾರ್ಡಲ್ಲಿ ಚೇಂಜ್ ಮಾಡಿಸ್ಕೊಂಡ್ರೆ ಮತ್ತೆ ಅದನ್ನು ತಿದ್ದುಪಡಿಗೆ ಬಿಟ್ಟಾಗ ಮತ್ತೆ ಅದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಮೇಯ್ನಾಗಿ ನಾನು ನಿಮಗೆ ಸುಮಾರು ಹಿಂದಿನ ವಿಡಿಯೋಗಳಲ್ಲಿ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ಮೇಯ್ನಾಗಿ ನೀವೇನು ಮಾಡಬೇಕು, ಆಧಾರ್ ಕಾರ್ಡು ಕರೆಕ್ಟಾಗಿ ಪ್ರಾಪರಾಗಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳಿಲ್ದೇ ಕರೆಕ್ಟಾಗಿರ್ಬೇಕಾಗುತ್ತೆ. ಮೇಯ್ನಾಗಿ ಕನ್ನಡದಲ್ಲಿ ಅಲ್ಲದೇ ಇಂಗ್ಲೀಷಲ್ಲೂ ಕರೆಕ್ಟಾಗಿರಬೇಕು, ಕನ್ನಡದಲ್ಲೂ ಕರೆಕ್ಟಾಗಿರಬೇಕು. ಅದನ್ನು ಫಾಲೋ ಅಪ್ ಮಾಡ್ಕೊಳ್ಳಿ ಆಧಾರ್ ಕಾರ್ಡಲ್ಲಿ. ಅದೇ ರೀತಿ ಸ್ನೇಹಿತರೆ, ನೆಕ್ಸ್ಟ್ ಪಾಯಿಂಟ್ ಡಿಲೀಟ್ ಮಾಡಿಸೋದಕ್ಕಾಗಲಿ ಅಥವಾ ಸೇರ್ಪಡೆಗಾಗಲಿ ಇದು ಒಂದು ಫಸ್ಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಡಿಲೀಟ್ ಏನಾದ್ರು ಮಾಡಿಸ್ಕೊಳ್ಬೇಕು ಅಂದರೆ ಅವರು ಏನಾದರೂ ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗಿದ್ರೆ ಆಟೋಮೆಟಿಕ್ಕಾಗಿ ಡಿಲೀಟ್ ಮಾಡಿ ಕೊಡ್ತಾರೆ ಫುಡ್ ಆಫೀಸ್ಗಳಲ್ಲಿ. ಸೈಬರ್ ಸೆಂಟರ್ ವಿಸಿಟ್ ಮಾಡಿ ಒಂದು ಡಿಲೀಟ್ ಡಿಲೀಟ್ ಅಪ್ಡೇಟ್ ಮಾಡಿಸ್ಕೊಂಡು ಹೋದರೆ ನೀವು ಫುಡ್ ಆಫೀಸ್ನಲ್ಲಿ ಅಕ್ಲಾಟ್ಮೆಂಟ್ ತೊಗೊಂಡೋಗಿ ಕೊಟ್ಟರೆ ಅವರು ಒಂದು ಅಪ್ರೂವಲನ್ನು ಕೊಡ್ತಾರೆ, ಡಿಲೀಟ್ ಆಗುತ್ತೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಅಥವಾ ಡೆತ್ ಆಗಿರೋರು ಏನಾದರೂ ಇದ್ದರೆ ಅಂಥವ್ರಿಗೆ ಡೆತ್ ಸರ್ಟಿಫಿಕೇಟ್ ಬೇಕು. ಅದೇ ರೀತಿ ಸೈಬರ್ಗಳಲ್ಲಿ ಇವತ್ತು ತಿದ್ದುಪಡಿ ಪ್ರಾಪರಾಗಿ ಬಿಡ್ತಾರೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೈಬರ್ಗೆ ವಿಸಿಟ್ ಮಾಡಿ ಡಿಲೀಟ್ ಮಾಡಿಸೋಡು. ಡೆತ್ ಆಗಿರೋರು ಯಾರಾದರೂ ಇದ್ದರೆ ಡಿಲೀಟ್ ಮಾಡಿಸ್ಕೊಳ್ಳಿ, ಅಪ್ರೂವಲ್ ಇಮಿಡಿಯೇಟ್ಲಿ ಮಾಡಿಕೊಡ್ತಾರೆ. ನಿಮ್ಗೆ ಯಾವುದೇ ರೀತಿ ಒಂದು ತೊಂದರೆಗೆ ಆಗೋದೇ ಇಲ್ಲ ಗೃಹಲಕ್ಷ್ಮಿ ಯೋಜನೆಗೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟು ಸ್ಟೆಪ್ ಯಾವುದಪ್ಪ ಅಂದರೆ, ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಸೇರ್ಪಡೆ ಮಾಡಿಸ್ಕೊಳ್ಳೋದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಸ್ನೇಹಿತರೆ, ನೀವು ಆರು ವರ್ಷದ ಒಳಗಿನ ಮಕ್ಕಳೇನಾದರೂ ಆಗಿದ್ದರೆ, ಯಾರಾದರೂ ಒಳಗಿನ ಮಕ್ಕಳೇನಾದರೂ ಸೇರಿಸ್ತಾ ಇದ್ರೆ ನೀವು ಅವ್ರಿಗೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು ಕಂಪಲ್ಸರಿ ಆಗಿರಲೇಬೇಕು. ಅದೇ ರೀತಿ ಒಂದು ಸದಸ್ಯರು ಅಂದರೆ ಆರು ವರ್ಷದ ಮೇಲ್ಪಟ್ಟವರು ಯಾರಾದರೂ ಇದ್ದರೆ ಮೇಯ್ನಾಗಿ ಅವ್ರಿಗೆ ಕ್ಯಾಶು ಮತ್ತು ಇನ್ಕಮ್ ರನ್ನಿಂಗಲ್ಲಿರಬೇಕು, ಆಧಾರ್ ಕಾರ್ಡ್ ಇರಬೇಕು, ಅದಕ್ಕೆ ಲಿಂಕ್ ಆಗಿರೋ ಒಂದು ಮೊಬೈಲ್ ನಂಬರ್ ಕಡ್ಡಾಯವಾಗಿ ಇರಲೇಬೇಕು. ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಸೇರ್ಪಡೆ ಆರಾಮಾಗಿ ಮಾಡಿಸ್ಕೊಳ್ಬಹುದು. ದಯವಿಟ್ಟು ಇದನ್ನು ಪ್ರಾಪರಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಡಾಕ್ಯುಮೆಂಟ್ಸ್ಗಳು ಈ ಇಷ್ಟು ಡಾಕ್ಯುಮೆಂಟ್ಸ್ಗಳು ನೀವು ಸಬ್ಮಿಟ್ ಮಾಡಲೇಬೇಕು. ಏನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು, ಇಷ್ಟು ಹೇಳಿದ್ದೀನಲ್ಲ, ಇಷ್ಟರಲ್ಲಿ ಯಾವುದಾದ್ರೂ ನೀವು ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ಅದಕ್ಕೆ ರಿಲೇಟಿವ್ ಆಗಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳು ನಾನು ನಿಮಗೆ ಏನೇನು ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ, ಅರ್ಥ ಆಯ್ತಾ ಸ್ನೇಹಿತರೆ? ಅದೇ ರೀತಿ ಈ ರೇಷನ್ ಕಾರ್ಡ್ ತಿದ್ದುಪಡಿ ಯಾವಾಗ ಬಿಡಬಹುದು? ನೆಕ್ಸ್ಟು ಇವತ್ತಿನ ಒಂದು ಈ ದಿನಾಂಕದೊಂದು ಒಂದು ಎರಡರಿಂದ ನಾಲ್ಕು ಗಂಟೆ ತನಕ ನಿಮಗೆ ಒಂದು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಡಿಸ್ಟಿಕ್ಗೆ ಬಿಡ್ತಾರೆ ಅಂತ ನಾನು ಲಿಸ್ಟನ್ನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ. ಯಾವ್ಯಾವ ಡಿಸ್ಟಿಕ್ಗೆ ಇವತ್ತು ಬಿಡ್ತಾರೆ ರೇಷನ್ ಕಾರ್ಡ್ ತಿದ್ದುಪಡಿ ಅಂದರೆ, ಮೇನಾಗಿ ಬಳ್ಳಾರಿ, ಬೀದರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ಅದೇ ರೀತಿ ರಾಮನಗರ, ಶಿವಮೊಗ್ಗ, ತುಮಕೂರು ಮತ್ತು ಯಾದಗಿರಿ, ಇಷ್ಟು ಒಂದು ಡಿಸ್ಟಿಕ್ಗಳಿಗೆ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಎರಡು ಗಂಟೆಯಿಂದ ಹಿಡಿದು ನಾಲ್ಕು ಗಂಟೆಯ ತನಕ ಬಿಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಯಾರೆಲ್ಲ ಒಂದು ತಿದ್ದುಪಡಿ ಮಾಡಿಸ್ಕೊಳ್ಬೇಕೋ ದಯವಿಟ್ಟು ಒಂದು ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ನೀವು ತಿದ್ದುಪಡಿಗೆ ಮಾಡಿಸ್ಕೊಳ್ಬಹುದು. ನಿನ್ನೆ ಒಂದು ಈ ಈ ಡಿಸ್ಟಿಕ್ಗಳು ಬಿಟ್ಟು ನೆಕ್ಸ್ಟು ನಾವು ಉಳಿದಿರುವಂಥ ಒಂದು ಡಿಸ್ಟಿಕ್ಗಳು ಅಂಥವ್ರಿಗೆ ಒಂದು ಎರಡರಿಂದ ನಾಲ್ಕು ಗಂಟೆ ಗಂಟ ಒಂದು ಅವಕಾಶವನ್ನು ಕೊಟ್ಟಿದ್ದರು. ಅಂಥ ಒಂದು ಡಿಸ್ಟಿಕ್ಗಳಿಗೆ ದಯವಿಟ್ಟು ಯಾರೆಲ್ಲ ಒಂದು ತಿದ್ದುಪಡಿ ಮಾಡಿಸ್ಕೊಳ್ಬೇಕು, ಡಿಲೀಟ್ ಮಾಡಿಸ್ಬೇಕು ಅಥವಾ ಸೇರ್ಪಡೆ ಮಾಡಿಸ್ಕೊಳ್ಬೇಕು, ಅಡ್ರೆಸ್ಸು ಏನಾದರೂ ಒಂದು ಎಕ್ಸೆಟ್ರಾ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ದಯವಿಟ್ಟು ಕೂಡಲೇ ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ. ಏನಿಲ್ಲ, ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಫೋನ್ ಮಾಡಿ ತಿಳ್ಕೊಳ್ಬಹುದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ದಯವಿಟ್ಟು ಯಾರೆಲ್ಲ ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಜನ ಕಮೆಂಟನ್ನು ಮಾಡ್ತಾಯಿದ್ರಿ, ದಯವಿಟ್ಟು ನೀವೇನು ಮಾಡ್ತೀರ ಅಂದರೆ ಇಮ್ಮಿಡಿಯೇಟ್ಲಿ ಒಂದು ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ನೀವು ಒಂದು ತಿದ್ದುಪಡಿಗೆ ಅರ್ಜಿಯನ್ನು ಆಹ್ವಾನ ಮಾಡ್ಕೊಳ್ಬೋದು, ಅರ್ಜಿಯನ್ನು ಹಾಕಿಸ್ಕೊಳ್ಬಹುದು. ದಯವಿಟ್ಟು ಯಾರೆಲ್ಲ ಒಂದು ಈ ಕೆಲಸ ಮಾಡಿಸ್ಕೊಂಡಿಲ್ವೋ, ತಿದ್ದುಪಡಿ ಯಾರಾದರೂ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಇಮಿಡಿಯೇಟ್ಲಿ ವಿಸಿಟ್ ಮಾಡಿ. ಅದೇ ರೀತಿ ಇನ್ನೊಂದು ಪಾಯಿಂಟ್ ಹೇಳೋದಕ್ಕೆ ನಾನು ಇಚ್ಛಿಸ್ತೇನೆ. ಏನು ಅಂದರೆ, ಮೇನಾಗಿ ನೀವೇನಾದರೂ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಇಮ್ಮಿಡಿಯೇಟ್ಲಿ ನೀವು ಹಳೆ ರೇಷನ್ ಕಾರ್ಡಲ್ಲಿದ್ದರೆ ಡಿಲೀಟ್ ಮಾಡಿಸ್ಕೊಳ್ಳಿ. ಡಿಲೀಟ್ ಮಾಡಿಸ್ಕೊಳ್ಳೋದಕ್ಕೆ ಇದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಹೊಸ ಅರ್ಜಿ ಯಾವಾಗ ಬೇಕಾದ್ರೂ ಅವಾಗ ಬಿಡ್ತಾನೆ ಇರ್ತಾರೆ, ಅದರ ತಿದ್ದುಪಡಿ ಅವಾಗ ಅವಾಗ ಬಿಡೋದಿಲ್ಲ, ಅರ್ಥ ಆಯ್ತಾ? ಇದಕ್ಕೆ ಒಂದು ಯಾವ ಅಪರೂಪ ಬಿಡೋದು, ಒಂದು ತಿಂಗಳಿಗೊಂದ್ಸರಿ ಬಿಟ್ರೇ ಹೆಚ್ಚಿದು. ದಯವಿಟ್ಟು ನೀವು ಏನು ಮಾಡ್ತೀರಾ ಅಂದರೆ ಇಮ್ಮಿಡಿಯೇಟ್ಲಿ ನೀವು ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ, ಏನಾದ್ರು ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿಸ್ಕೊಳ್ಬೇಕು ಅಂದರೆ ಇಮ್ಮಿಡಿಯೇಟ್ಲಿ ನೀವೇನು ಮಾಡಬೇಕು, ಒಂದು ಇವಾಗ ಕರೆಕ್ಷನ್ಸ್ ಬಿಟ್ಟು ತಿದ್ದುಪಡಿಗೆ ಬಿಟ್ಟಿದ ತಕ್ಷಣ ರೇಷನ್ ಕಾರ್ಡಿಂದ ನೀವು ಡಿಲೀಟ್ ಆಗಬೇಕು. ಯಾರೆಲ್ಲ ಸೇರ್ಪಡೆ ಹೊಸ್ದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಳ್ತೀರೋ ಅವರೆಲ್ಲನೂ ಸಹ ರೇಷನ್ ಕಾರ್ಡಿಂದ ಡಿಲೀಟ್ ಆಗಿ ಆಮೇಲೆ ನೀವು ಹೊಸ್ದಾಗಿ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಒಂದು ಡೌಟ್ಸ್ ಇದ್ದರೆ ಇಮಿಡಿಯೇಟ್ಲಿ ನೀವು ಕಮೆಂಟನ್ನು ಮಾಡ್ಬೋದು. ಸದ್ರ ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.